ನಮಸ್ತೆ ವೀಕ್ಷಕರೇ, ಪೂಜಾಸ್ ಕಿಚನ್ಗೆ ಸ್ವಾಗತ. ಇವತ್ತು ನಾವು ಮಾಡ್ತಾ ಇರುವಂಥ ರೆಸಿಪಿ ಚಕ್ಕೋಲಿ. ಇದನ್ನು ಗೋಧಿ ಹಿಟ್ಟು ಮತ್ತು ಮೆಂತ್ಯ ಪಲ್ಯ ಯೂಸ್ ಮಾಡಿ ಮಾಡ್ತಾ ಇದ್ದೀನಿ. ಮೊದಲಿಗೀಗ ಚಪಾತಿ ಹಿಟ್ಟು ನಾದ್ಕೊಂಡ್ಬಿಡೋಣ ಅಂತ ಬರ್ರಿ. ಅದು ಹೆಂಗಂತಂದ್ರೆ, ಇಲ್ಲಿ ನಾನು ಎರಡು ಕಪ್ ಆಗುವಷ್ಟು ಗೋಧಿ ಹಿಟ್ಟು ತಗೊಂಡೇನಿ. ಅದನ್ನು ಚಂದಾಗ ಸಾಣಿಸ್ಕೊಂಬರೋಣಂತ. ಒಂದು ಸ್ವಲ್ಪ ಏನರ ಅದ್ರೊಳಗೆ ಉರುಟದ ಹಿಟ್ಟಿತ್ತಂದ್ರೆ ಅದೆಲ್ಲ ಹೊರಗೆ ಬರ್ತೈತಿ. ಅದಾದ್ಮ್ಯಾಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋಣಂತ. ಉಪ್ಪು ಹಾಕಿದ ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅದನ್ನು ನಾದ್ಕೊಳ್ಳೋಣಂತ. ಹಿಟ್ಟು ನಾದಬೇಕಾದ್ರೆ ಗಟ್ಟಿಗೆ ನಾದ್ರಿ. ಚಪಾತಿ ಹಿಟ್ಟಿಗೆ ಸ್ವಲ್ಪ ನಾವು ಮೆತ್ತಗೆ ನಾದ್ತೀವಿ, ಬಟ್ ಈಗ ನಾವು ಚಕ್ಕೋಲಿ ಮಾಡತ್ತೀವಲ್ಲ, ಸ್ವಲ್ಪ ಗಟ್ಟಿಗೆ ನಾದಿದ್ರೆ ಚಲೋ ಆಗುತ್ತೆ. ಹಿಂಗೆ ನಾದ್ಬೇಕು ನೋಡ್ರಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಚಂದಾಗ ಮಿದ್ಕೊಂಬಿಡೋಣಂತ ಬರ್ರಿ. ಈ ಮಿದ್ದಿದ್ದ ಹಿಟ್ಟನ್ನ ಒಂದು ಕಡೆ ಎತ್ತಿಟ್ಕೊಳ್ಳೋಣ. ಅಲ್ಲಿ ತನಕ ಬೇಳೆ ಕುದಿಲಿಕ್ಕೆ ಇಟ್ಕೊಂಡ್ಬಿಡೋಣಂತ ಬರ್ರಿ. ಅದು ಹೆಂಗೆ ಅಂತಂದ್ರೆ, ಒಂದು ಪಾತ್ರೆನ ಇಡ್ರಿ. ಅದ್ರೊಳಗೆ ಒಂದು ಚರ್ಗಿ ಅಷ್ಟು ನೀರು ಮತ್ತು ಒಂದು ಕಪ್ಪಷ್ಟು ತೊಗರಿಬೇಳೆ, ಒಂದು ಸ್ವಲ್ಪ ಮೆಂತ್ಯ ಕಾಳು ಹಾಕಿ ಅದ್ರೊಳಗೆ ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ಎಣ್ಣೆ ಹಾಕಿರಿ. ಇದನ್ನು ಕುದಿಯಾಕಿಡ್ರಿ, ಲೋ ಮತ್ತು ಮೀಡಿಯಮ್ ಫ್ಲೇಮ್ ಒಳಗೆ ಇಡ್ರಿ. ಈಗ ಚಕ್ಕುಲಿ ಮಾಡೋಣಂತ ಬರ್ರಿ. ಸ್ವಲ್ಪ ಸ್ವಲ್ಪ ನಾವು ನಾದಿದ ಹಿಟ್ಟು, ಇದೇನು ಹಿಟ್ಟೇನು ನೆನಿಬೇಕಂತೇನಿಲ್ಲ, ಆವಾಗಿಂದ ಅವಾಗ ಮಾಡ್ಬೇಕು. ಮತ್ತು ನಾವು ಒಂದು ಸ್ವಲ್ಪ ಪ್ರಮಾಣ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ಅದನ್ನು ಈ ರೀತಿ ಒಳಗೆ ಕೈಗೆಲ್ಲ ಎಣ್ಣೆ ಹಚ್ಕೋರಿ. ಅಂದ್ರೆ ಕೈಗೆ ಹಿಟ್ಟು ಅಂಟ್ಕೊಳ್ಳೋದಿಲ್ಲ. ನಾವು ಹೆಂಗೆ ಹಾವಿನ ಒಳಗೆ ಹೊಸಿತೀವಲ್ಲ, ಗಣಪತಿ ಹಬ್ಬದಾಗ ಹುಗ್ಗಿ ಮಾಡ್ತೀವಲ್ಲ, ಅದೇ ರೀತಿ ಒಳಗೆ ಇದನ್ನು ಹೊಸಿಬೇಕು. ಹೊಸದಾದ್ಮ್ಯಾಗ ನಾನು ನಿಮ್ಗೆ ತೋರ್ಸಾಕತ್ತೇನೆ ನೋಡಿರಿ. ಕೈ ಎರಡೆರಡು ಬಟ್ಟಿಲೆ ಹಿಂಗೆ ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಹಿಂಗೆ ಪ್ರೆಸ್ ಮಾಡಿ ಹಾಕ್ಬೇಕು. ಭಾಳ ಅಂದ್ರೆ ಸ್ವಲ್ಪ ಅಂದ್ರೆ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೋರಿ. ಭಾಳ ದಪ್ಪ ದಪ್ಪ ಮಾಡಿದ್ರಂದ್ರೆ ಅವು ಜಲ್ದಿನೂ ಕುದಿಯೋದಿಲ್ಲ. ಸೊ ಅದಕ್ಕೆ ಸಣ್ಣ ಸಣ್ಣದ ಹಿಂಗೆ ಪ್ರೆಸ್ ಮಾಡ್ಕೊಂತ ಬರ್ರಿ. ಮತ್ತು ನಿಮ್ಗೆ ತೋರ್ಸಾಕತ್ತೇನಲ್ಲ, ಇದೇ ರೀತಿ ಒಳಗೆ ಮಾಡಿರಿ. ಇದನ್ನು ಬೇರೆ ಬೇರೆ ಶೇಪ್ ಒಳಗೂ ಮಾಡ್ತಾರೆ, ಬಟ್ ಈ ಥರ ಮಾಡಿದ್ರೆ ಭಾಳ ಟೇಸ್ಟಾಗಿರುತ್ತೆ. ಸೊ ಇದನ್ನ ನಾ ಎಷ್ಟು ಹಿಟ್ಟೆಲ್ಲ ನಾದ್ಕೊಂಡೇನಿ, ಅದು ಹಿಟ್ಟು ಅಷ್ಟೂ ಈ ಥರ ಮಾಡ್ಕೊರಿ. ನೋಡಿರಿ, ನಾ ಮಾಡಿ ನಾ ಕಲಸಿದಂಥ ಹಿಟ್ಟಿಗೆ ಎರಡು ಪ್ಲೇಟ್ ಆಗುವಷ್ಟು ಚಕ್ಕುಲಿ ಆಗೈತಿ. ಈಗ ಮಸಾಲೆಗೆ ಮಾಡಿಬಿಡೋನು. ಬೆಳ್ಳುಳ್ಳಿ ತೊಗೊಂಡು ಅದನ್ನ ಸಣ್ಣಗೆ ಕುಟ್ರಿ. ಭಾಳ ಏನು ಪೇಸ್ಟ್ ಮಾಡುವಂಥ ಅವಶ್ಯಕತೆ ಇಲ್ಲ, ಸ್ವಲ್ಪ ಕುಟ್ಟಿದ್ರೆ ಸಾಕಾಗತ್ತೆ. ನಾನು ನಿಮಗೆ ತೋರ್ಸಾಕತ್ತೇನಲ್ರಿ ಈ ವಿಡಿಯೋದಾಗ, ಈ ಥರ ಇದ್ರೆ ಬೆಳ್ಳುಳ್ಳಿ ಸಾಕು. ನೆಕ್ಸ್ಟ್ ಸ್ವಲ್ಪ ಮೆಂತ್ಯ ಸೊಪ್ಪು ತೊಗೊಳ್ಳೋಣಂತ ಚೆನ್ನಾಗಿ ತೊಳೆದು ಸಣ್ಣಗೆ ಕಟ್ ಮಾಡ್ಕೊಂಡಿವಿ. ಈಗ ಬ್ಯಾಳೆ ಕುದಿಯಕ್ಕೆ ಇಟ್ಟಿದ್ವಲ್ಲ, ಅದು ಕುದ್ದೈತೆ ಇಲ್ಲ ಅಂತ ನೋಡೋಣಂತ ಬರ್ರಿ. ಈಗ ನಾ ಇದು ವೈಟ್ ವೈಟಾಗಿ ಏನು ಬರ್ತೈತಲ್ರಿ ಇದು ಕುದಿಬೇಕಾರೆ, ಇದನ್ನು ತೆಗೆದು ಹಾಕ್ರಿ. ಯಾಕಂತಂದ್ರೆ ಚೆಲ್ ಬಿಡ್ರಿ ಅದನ್ನು. ಎದಕ್ಕಂತಂದ್ರೆ ಅದ್ರೊಳಗೆ ಆ್ಯಸಿಡಿಟಿ ಪ್ರಮಾಣ, ಈಗ ಇದನ್ನು ಬ್ಯಾಳೆ ಅಂದರೆ ಆ್ಯಸಿಡಿಟಿ ಆಗ್ತದೆ. ಸೊ ಅದಕ್ಕೆ ಇದ್ರದ್ದು ಏನು ಪೊರಿ ತೆಗೆದ್ರೆ ಸ್ವಲ್ಪ ಪ್ರಮಾಣ ಕಡಿಮೆ ಆಗ್ಬೋದಂತ.
ಅದ್ರ ಸಲುವಾಗಿ ಇದನ್ನು ಸ್ವಲ್ಪ ತೆಗೀರಿ. ಈಗ ನೋಡಿರಿ, ಬ್ಯಾಳೆ ಎಲ್ಲ ಚೆಂದಾಗಿ ಕುದಿಯಾಕತೈತಿ ನೋಡಿರಿ. ಇಷ್ಟು ಕುದ್ರೆ ಸಾಕು. ಬ್ಯಾಳೆ ಭಾಳ ಹಣ್ಣಾಗೇನು ಕುದಿಸೋ ಅವಶ್ಯಕತೆ ಇಲ್ಲ, ಇಷ್ಟು ಕುದ್ರೆ ಸಾಕು. ನೋ ಇದಾದ್ಮ್ಯಾಗ ನಾವು ಮಾಡ್ಕೊಂಡಿರುವಂಥ ಚಕ್ಕುಲಿನೆಲ್ಲ ಇದ್ರೊಳಗೆ ಸೇರಿಸ್ಕೊಳ್ಳೋಣಂತ. ಪ್ಲೇಟಿಗೆ ನೀವು ಚಕ್ಕುಲಿ ಮಾಡೋಕ್ಕಿಂತ ಮುಂಚೆಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿರಿ, ಅಂದ್ರೆ ನಮ್ಗೆ ಇದು ಹಾಕೋಬೇಕಾದ್ರೆ ಈಸಿ ಆಗುತ್ತೆ, ಏನೋ ಅವು ಪ್ಲೇಟಿಗೆ ಅಂಟ್ಕೊಳ್ಳೋದಿಲ್ಲ. ಈ ಥರ ಹಾಕಿ ಚೆಂದಾಗಿ ಅದನ್ನು ಮಿಕ್ಸ್ ಮಾಡಿರಿ. ನೋಡಿರಿ, ಚಕ್ಕುಲಿ ಎಲ್ಲ ಕುದಿಯಾಕತ್ತಾವು. ಇದು ಮಿನಿಮಮ್ ಅಂಕರ ಒಂದು ಟೆನ್ ಮಿನಿಟ್ಸ್ ಅಂಕರ್ ಬೇಕಾಗತ್ತೆ. ಸೊ ಚೆಂದಾಗಿ ಅದನ್ನು ಕುದಿಸ್ಬೇಕು ಫಸ್ಟ್. ನೋಡಿರಿ, ಈ ಥರ ಅವೆಲ್ಲ ಕುದಿಬೇಕು. ಈಗ ಯಾಕೋ ನಂಗೆ ಸ್ವಲ್ಪ ನೀರು ಅದಕ್ಕೆ ಕಡಿಮೆ ಅನ್ಸಕತೈತಿ. ಸೊ ಅದಕ್ಕೆ ನಾ ಇನ್ನೂ ಸ್ವಲ್ಪ ನೀರು ಸೇರ್ಸಾಕತ್ತೀನಿ. ಯಾವತ್ತು ಬಿಸಿ ನೀರನ್ನು ಸೇರಿಸ್ಬೇಕಂದ್ರೆ ಅದನ್ನು ಸುಡುತಂಗೆ ಕಾಸಿ ಹಾಕ್ಬೇಕು. ಆರಿದ್ದು ಹಾಕಿಬಿಟ್ರೆ ಅದೆಲ್ಲ ನಾವೇನು ಚಕ್ಕುಲಿ ಮಾಡಿರ್ತೀವಲ್ಲ ಅದರದ್ದೆಲ್ಲ ಗಂಜಿ ಬಿಟ್ಕೊಂಡ್ಬಿಡ್ತೈತಿ. ಸೊ ಬಿಸಿ ನೀರನ್ನು ಮಾಡಿ ಅದಕ್ಕೆ ಸೇರಿಸ್ಕೊರಿ. ನಂಗೆ ಇದ್ರೊಳಗೆ ಟೋಟಲ್ ಇದು ಚಕ್ಕುಲಿ ಮಾಡಬೇಕಾರೆ ಎರಡು ಚರಿಗೆಯಷ್ಟು ನೀರು ಹಿಡ್ದೈತಿ. ಸೊ ಇದು ನೋಡ್ರಿ ಎಷ್ಟು ಚಂದ ಕುದಿಯಾಕತೈತಿ. ಇದು ಕುದಿಯೋ ತನಕ ನಾವು ಒಗ್ಗರಣೆ ಹಾಕ್ಕೊಂಬರೋಣ ಬರ್ರಿ. ಒಂದು ಬಾಳ್ಗೆ ಇಡ್ರಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ರಿ. ಈಗ ಎಣ್ಣೆ ಕಾದಾದ್ಮ್ಯಾಗ ಸ್ವಲ್ಪ ಸಾಸ್ವೆ ಹಾಕ್ರಿ. ಸಾಸ್ವೆ ಎಲ್ಲ ಚಟಪಟ ಅಂದ್ಮ್ಯಾಗ ಸ್ವಲ್ಪ ಜೀರಿಗೆ ಹಾಕ್ರಿ. ಜೀರಿಗೆನೂ ಎಲ್ಲ ಚಟಪಟ ಅನ್ಬೇಕು. ಅದಾದ ನಂತರ ನಾವೇನು ಕುಟ್ಟಿಟ್ಕೊಂಡಿದ್ವಲ್ಲ ಬೆಳ್ಳುಳ್ಳಿ, ಅದನ್ನು ಅಷ್ಟು ಹಾಕೋಣಂತ. ಈ ಬೆಳ್ಳುಳ್ಳಿ ಎಲ್ಲ ಹಾಕಿದಾದ್ಮೇಲೆ ಸಣ್ಣದಾಗಿ ಹೆಚ್ಚಿರುವಂಥ ಮೆಂತ್ಯ ಸೊಪ್ಪು ಅದನ್ನು ಸೇರಿಸ್ಕೊಳ್ಳೋಣಂತ. ಇದನ್ನೆಲ್ಲ ಚಂದಾಗ ಫ್ರೈ ಮಾಡೋಣಂತ್ರಿ. ಇದೆಲ್ಲ ಫ್ರೈ ಆಗೈತಿ. ಈಗ ಸ್ವಲ್ಪ ಅರ್ಶಿಣ ಪುಡಿ ಹಾಕೋಣಂತ. ಇದನ್ನು ಚಂದಾಗ ಫ್ರೈ ಮಾಡೋಣಂತ. ಇದಾದ್ಮ್ಯಾಗ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣಂತ. ಈಗ ಎರಡು ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿಯನ್ನು ಸೇರಿಸ್ಕೊಳ್ಳೋಣಂತ. ಇವನ್ನಷ್ಟು ಚಂದಾಗ ಮಿಕ್ಸ್ ಮಾಡೋಣಂತ. ನೋಡ್ರಿ, ಈಗ ಈ ಮಸಾಲೆ ಅಂಕರ್ ರೆಡಿ ಆಗೈತಿ. ನಾವು ಚಕ್ಕುಲಿ ಇಟ್ಟಿದ್ವಲ್ರಿ, ಅದು ಕುದ್ದೈತೆ ಇಲ್ಲ ಅಂತೇಳಿ ನೋಡೋಣಂತ ಬರ್ರಿ. ಈಗ ನೋಡ್ರಿ, ಈ ಕುದಿಯಾಕಿಟ್ಟಿದ್ದ ಚಕ್ಕುಲಿ ಇಷ್ಟು ಕುದ್ದಿದ್ರೆ ಸಾಕಾಗತ್ರಿ. ಇದಾದ್ಮ್ಯಾಗ ನಾವು ಈಗೇನು ಮಾಡಿಟ್ಕೊಂಡಿದ್ವಲ್ಲ ಮಸಾಲೆ, ಮೆಂತ್ಯ ಸೊಪ್ಪು, ಬೆಳ್ಳುಳ್ಳಿ ಎಲ್ಲನೂ ಇದ್ರೊಳಗೆ ಚಂದಾಗ ಮಿಕ್ಸ್ ಮಾಡೋಣಂತ್ರಿ.
ನೋಡಿರಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ನಿಮ್ಗೆ ಏನರ ನೀರು ಕಡಿಮೆ ಅನ್ಸಿತ್ತಂದ್ರೆ ಇನ್ನೊಂದು ಸ್ವಲ್ಪ ಬಿಸಿ ಬಿಸಿ ನೀರು ಹಾ ಮಿಕ್ಸ್ ಮಾಡಿರಿ ಇದ್ರೊಳಗೆ. ತಣ್ಣ ನೀರು ಒಟ್ಟು ಮಿಕ್ಸ್ ಮಾಡೋಕೆ ಹೋಗಬೇಡ್ರಿ. ನೋಡಿರಿ ಎಷ್ಟು ಚಂದ ಕುದಿಯಾಕತೈತಿ. ನಮ್ದು ಈಗ ರೆಡಿ ಆಗೈತೆ ನೋಡ್ರಿ. ಇದು ಮಸ್ತ್ ಅಂದ್ರೆ ಮಸ್ತ್ ಐತಿ. ನೀವು ಒಂದ್ಸರಿ ಟ್ರೈ ಮಾಡಿರಿ, ನಿಮಗೂ ಇಷ್ಟ ಆಗ್ತೈತಿ ರೆಸಿಪಿ. ಟೈಮ್ ಹಿಡಿತದ, ಬಟ್ ಟೇಸ್ಟ್ ಅಂಕರು ಅಲ್ಟಿಮೇಟ್ ಆಗೈತಿ. ನೋಡ್ರಿ, ಈಗ ಇದು ರೆಡಿ ಆಗೈತಿ. ನಾನು ಫ್ಲೇಮ್ ಆಫ್ ಮಾಡಾಕತ್ತೇನಿ. ಇದ್ರ ಮ್ಯಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ಹಾಕ್ರಿ, ಇನ್ನೂ ಭಾಳ ಟೇಸ್ಟ್ ಕೊಡ್ತೇವೆ. ನೋಡಿರಿ, ರೆಡಿ ಆಗೈತಿ ನಮ್ದು ಚಕ್ಕುಲಿ. ಒಂದ್ಸಾರಿ ನೀವು ಟ್ರೈ ಮಾಡಿ ನೋಡಿರಿ, ಭಾರಿ ಇರ್ತದೆ. ನಮ್ದು ಈ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹೊಸಬ್ರಾಗಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನಾ ಈಗ ಒಂದು ಪ್ಲೇಟ್ ಒಳಗೆ ಸರ್ವ್ ಮಾಡಿ ತೋರ್ಸಾತೇನಿ. ಮತ್ತೆ ಸಿಗೋಣ ಹೊಸ ರೆಸಿಪಿಯೊಂದಿಗೆ. Thank you.